ಇವತ್ತು ವಾಯ್ಸಲ್ಲಿ ಸ್ವಲ್ಪ ಸ್ಪಿರಿಟ್ ಜಾಸ್ತಿ ಕಾಣ್ತಾ ಉಂಟಲ್ಲ. ಅವರಿಗೆ ಪೆನ್ಷನ್ ಬರ್ತದೆ, ಏನು ಕಡಿಮೆ ಇಲ್ಲ. ಅವರು ಅವರ ಹಣದಲ್ಲಿ ಅಲ್ಲದಜ್ಜಿ, ನಿಂಗಳೇ ತಂದದಲ್ಲದ. ಇಲ್ಲಿ ಬಂದು ಬಿಸಿಲಲ್ಲಿ ಅವನ ಜೊತೆ ನನಗೆ ಬಿಸಿಲು ಕಾಯುವ ಯೋಗ. ನನಗೆ ಯಾವತ್ತೂ ಹೆಲ್ಪ್ ಮಾಡುವ ಮಿನಿ ಹ್ಯಾಂಡನ್ನು ನಾನು ತೋರಿಸ್ತಾನೆ ನೋಡಿ. ಅಲ್ವಾ ಅಕ್ಷಯ್? ನಾವಿಬ್ರು ಹೋಗಿ ಬರುವ. ನಾನು ನೀನು ತಂಗಿ ಹೋಗು.
ಅಲ್ಲಿ
ಮಾಡಬೇಕು.
ಎಲ್ಲ ಕಾಲು ಬುಡಕ್ಕೆ ತಂದು ಕೊಡ್ಬೇಕು. ಆರ್ಡರ್ ಮಾಡುದು ಹೋಟ್ಲಲ್ಲಿ ಕೂತ್ಕೊಂಡು ಆರ್ಡರ್ ಮಾಡಿದ ಹಾಗೆ. ಮನೆಗೆ ಬಂದ ಕೂಡಲೇ ಅಲ್ರಾಮ್ ಎಲ್ಲ ಆಫ್. ಐದು ಅಲ್ರಾಮ್.
ಅಲ್ಲಿಂದ ಎಂತ ಹೋಗುದು? ಬಾ ಬಾ ಬಾ, ಅಕ್ಕ ಬರ್ಬೇಕು ಅಂತ ಹೇಳಿದ್ರೆ ಸಾಲಿಲ್ಲ, ಬಾ. ಫುಲ್ ಚೇಂಜ್, ಅಪ್ಪನ ಮನೆ ಫುಲ್ ಚೇಂಜ್ ಚೇಂಜ್. ಬಾ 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 ಬಾ.
ಎಂತರ?
ಬ್ಲಾಗೆ ಬ್ಲಾಗೆ.
ನಡು ರಾತ್ರಿಯಲ್ಲಿ ವ್ಲಾಗ್ ಮಾಡುದು.
ಬನ್ನಿಯಪ್ಪ, ತೊಂದರೆ ಇಲ್ಲ. ಎಂತದ ಮಳೆ ಬರ್ತಾ ಉಂಟಾ?
ಮಳೆ ಶಬ್ದ ಕೇಳಿತು, ಅದಕ್ಕೆ ಕೊಡ ತಗೊಂಡು ಬಂದದ್ದು. ಅವೆಂತಲ್ಲಿ ಗೇರ್ ಹಾಕ್ಲಿಕ್ಕೆ ಕೂತದ್ದ ನಡುವಲ್ಲಿ?
ಎಂತ ಸಮ್ಮಾನವ ನಮಗೆ, ಕೊಡೆ ಹಿಡ್ಕೊಂಡು ಒಂದು ಬಾರಿ
ಇನ್ನು ಸಮ್ಮಾನವೇ, ಇನ್ನು ನೀವು ರಾಣಿ ಅಲ್ಲ, ಇನ್ನು ನಿಮ್ಮ ಕೆಲಸ ಎಲ್ಲ ನಾವೇ ಮಾಡ್ಬೇಕಷ್ಟೇ.
ನಿನ್ನವರಾಣೆ. ಮಾಡ್ಬೇಕು. ಮುಖ ಮಾತ್ರ ಕಾಣ್ತಾ ಇಲ್ಲ ನನ್ನ ತಮ್ಮನದ್ದು.
ಎಲ್ಲಿ? ಕಾಣುದಿಲ್ಲ.
ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತದೆ.
ಆಯ್ತು, ಓಟೆ ಎಲ್ಲಿ ತೆಗೆದು ಮಾಡ್ತಿದ್ದಿ? ಮನೆಯಲ್ಲಿ ಉಂಟಾ, ಬ್ಯಾಗಲ್ಲಿ ಉಂಟಾ?
ಎಂತ ಹೊಟ್ಟೆ?
ಬೀಳದ್ದು. ಹಾ ಹಾ, ಅವನ ತಲೆಯಲ್ಲಂತೂ ಬೀಳ್ತಾ ಉಂಟು.
ಏ ಮಾಡಿದ ನಂತರ ಕೊಡೆಯ ಕಾಲಿಗೆ ಎಂತ ಇದ್ದಾಳೆ?
ಕೊಡೆ ಕೊಡೆ ಇಟ್ಟದ್ದೆ ನಾ ಬ್ಯಾಗ್.
ಬಾ ಮಗಳು.
ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಇವತ್ತು ವಾಯ್ಸಲ್ಲಿ ಸ್ವಲ್ಪ ಸ್ಪಿರಿಟ್ ಜಾಸ್ತಿ ಕಾಣ್ತಾ ಉಂಟಲ್ಲ, ಯಾಕೆ ಹೇಳಿ? ನೀವೆಲ್ಲ ಕಮೆಂಟ್ ಮಾಡಿದ್ರಿ, ನಿಮ್ಮ ಗೆಸ್ ಕೂಡ ಕರೆಕ್ಟ್. ಹಾಗೆ ನಾನು ಸುಲಭದಲ್ಲಿ ಕ್ಲೂ ಕೊಟ್ಟಿರ್ಲಿಲ್ವಾ? ನಾನು ಇದ್ದೇನೆ ನನ್ನ ತಾಯಿ ಮನೆಯಲ್ಲಿ. ಸುಮಾರು ಜನ ಕೇಳ್ತಿದ್ರಿ ನನ್ನ ತಾಯಿ ಮನೆ ಎಲ್ಲಿ ಎಲ್ಲಿ ಅಂತ. ನನ್ನ ತಾಯಿ ಮನೆ ಉಪ್ಪಿನಂಗಡಿ ಹತ್ತಿರ ಪೆರಿಯಡ್ಕ ಅಂತ ಹೇಳಿ. I hope ನಿಮಗೆ ಈಗ ಗೊತ್ತಾಗಿರಬಹುದು ನನ್ನ ತಾಯಿ ಮನೆಯಲ್ಲಿದ್ದ. ಸುಮಾರು ಜನ ನನ್ನಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ. ಎಲ್ಲರಿಗೂ ಸಪ್ರೇಟ್ ಸಪ್ರೇಟ್ ಉತ್ತರ ಕೊಡೋದಕ್ಕಿಂತ ನಾನು ಇಲ್ಲಿ ಹೇಳಿದರೆ ಎಲ್ಲರಿಗೂ ಗೊತ್ತಾಗ್ತದಲ್ಲ ಅಂತ ಹೇಳಿದೆ. ಅಂದ ಹಾಗೆ ಇವತ್ತು ಇಲ್ಲಿ ನನ್ನ ಅಜ್ಜನ, ನನ್ನ ತಂದೆಯ ಅಪ್ಪನ ಶ್ರಾದ್ದ ಕಾರ್ಯಕ್ರಮ. ಇಲ್ಲಿ ಮನೆಯೆಲ್ಲ ಸ್ವಲ್ಪ ರಿನೋವೇಷನ್ ಆಗ್ತಾ ಉಂಟಾಯ್ತಾ, ಹಾಗಾಗಿ ಇಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಉಪ್ಪಿನಂಗಡಿಯಲ್ಲಿ ಸಹಸ್ರಲಿಂಗೇಶ್ವರ ದೇವಸ್ಥಾನ ಉಂಟಲ್ಲ, ಅಲ್ಲಿ ಶ್ರಾದ್ದ ಕಾರ್ಯ ಮಾಡೋದು.
ನಿನ್ನೆ ರಾತ್ರಿ 12:45 ಆಗುವಾಗ, ಸಾರಿ 12 ಗಂಟೆ ಆಗುವಾಗ ಎಕ್ಸಾಕ್ಟಾಗಿ ತಾಯಿ ಮನೆಗೆ ಬಂದೆವಾಯ್ತಾ. ಖುಷಿ, ತಾಯಿ ಮನೆ ಅಂತ ಹೇಳಿದ್ರೆ ಖುಷಿ ಅಲ್ವಾ. ನಾನು ತೋರಿಸ್ತೇನೆ ನನ್ನ ಅಜ್ಜನನ್ನು ಯಾರು ಅಂತ ಹೇಳಿ. ಅಜ್ಜನನ್ನು ತೋರಿಸ್ತೇನೆ ಅಂತ ಹೇಳಿದ ತಕ್ಷಣ ಅಜ್ಜನನ್ನು ತೋರಿಸ್ಲಿಕ್ಕೆ ಆಗುದಿಲ್ಲ ಅಲ್ಲ, ಅಜ್ಜನ ಫೋಟೋವನ್ನು ತೋರಿಸ್ತೇನೆ. ಇವರೇ ನೋಡಿ, ಪಿ ವಿಶ್ವೇಶ್ವರ ರಾವ್ ಅಂತ ಹೇಳಿ ನನ್ನ ಅಜ್ಜ. ಇವರು ಟೀಚರ್ ಆಗಿದ್ರು ಆಯ್ತಾ. ಪ್ರೈಮರಿ ಸ್ಕೂಲಿಗೆ ಇಂಗ್ಲೀಷ್, ಗಣಿತ ಎಲ್ಲ ಮಾಡ್ತಿದ್ರು. ನನ್ನನ್ನು ಬೇಸಿಕಲಿ ಶಾಲೆಗೆ ಕರ್ಕೊಂಡು ಹೋಗ್ತಿದ್ದದ್ದು, ಆಮೇಲೆ ಮನೆಯಲ್ಲಿ ಮನೆ ಪಾಠ ಎಲ್ಲ ಹೇಳಿಕೊಡ್ತಿದ್ದದ್ದು ನನ್ನ ಅಜ್ಜನೇ ಆಯ್ತಾ ಸಣ್ಣದಿರ್ಬೇಕಿದ್ರೆ. ಈಗ ಅವರನ್ನು ಮಿಸ್ ಮಾಡ್ಕೊಳ್ತೇನೆ. ಆಫ್ಕೋರ್ಸ್ ಒಬ್ರು ಹೋದಾಗ ಮಿಸ್ ಮಾಡ್ಕೊಳ್ಳೋದು ಸಹಜ ಅಲ್ಲ. ರೂಮೆಲ್ಲ ಏಕೋ ಹೊಡಿತಾ ಉಂಟಲ್ಲ, ಎಲ್ಲ ಖಾಲಿ ಖಾಲಿ ಉಂಟು, ಟೈಲ್ಸ್ ಹಾಕಿದ್ದಾರೆ. ಪ್ರತಿ ಸಲ ನಾನು ಅಪ್ಪನ ಮನೆಗೆ ಬರುವಾಗ ರಿನೋವೇಷನ್ ಆಗ್ತಾ ಇರ್ತದೆ. ಖುಷಿ ಮೊದಲಿರಲಿಲ್ಲ, ಈಗೆಲ್ಲ ಅಭಿವೃದ್ಧಿ ಆಗ್ತಾ ಉಂಟು ಅಂತ ಹೇಳುವಾಗ ಖುಷಿ ಆಗ್ತದೆ. ಏನ್ ಹೇಳ್ತೀರಿ? ನೋಡಿ, ನಮ್ಮ ಅಜ್ಜಿ ಸಾವಿತ್ರಮ್ಮ ಇಷ್ಟು ದಿವಸ ಬೆಂಗಳೂರಲ್ಲಿ ಇಬ್ರು ಮಗನ ಮನೆಯಲ್ಲಿ ಇದ್ರಾಯ್ತಾ. ಭಾರಿ ಖುಷಿಯಲ್ಲಿ ಹೋಗಿ ಬಂದಿದ್ದಾರೆ. ನನ್ನ ಮಗನಿಗೆ ಕಾಜು ಬರ್ಫಿ ಅಂದ್ರೆ ಭಾರಿ ಫೇವ್ರೆಟ್. ಅವರಿಗೆ ಪೆನ್ಷನ್ ಬರ್ತದೆ, ಏನ್ ಕಡಿಮೆ ಇಲ್ಲ. ಅವರು ಅವರ ಹಣದಲ್ಲಿ ಅಲ್ಲದ ಅಜ್ಜಿ, ನಿಂಗಳೇ ತಂದದಲ್ಲದ. ನನ್ನ ಮಕ್ಕಳಿಗೆ ಕಾಜು ಬರ್ಫಿ, ಡೈರಿ ಮಿಲ್ಕ್ ಎಲ್ಲ ಹೊತ್ತುಕೊಂಡು ಬಂದಿದ್ದಾರೆ ಆಯ್ತಾ ಬೆಂಗಳೂರಿಂದ. ನನ್ನ ಮಗ ಹೋಗುದು ಬರುದು, ತಿಂಡಿ ಇಲ್ಲ, ಊಟ ಇಲ್ಲ, ಎಂತ ಇಲ್ಲ, ಅದನ್ನೇ ತಿಂತಾ ಇರುದು. ಈಗ ಹೆಂಗಾವ್ತು, ಖುಷಿ ಆಗ್ತಾ ಇದ್ದ? ಪುಳ್ಳಿ ಕಾಜು ಬರ್ಫಿ ತಿಂತಾ ಇದ್ದ. ಹ್ಮ್ ಹ್ಮ್ ಇವರು ನನ್ನ ದೊಡ್ಡಪ್ಪ, ಅಪ್ಪನ ಏಕಮಾತ್ರ ಅಣ್ಣ ಆಯ್ತಾ.
ನಮಸ್ತೆ.
ನಮಸ್ತೆ. ಬೆಂಗಳೂರಲ್ಲಿರೋದು ಅವರು. ದೊಡ್ಡಮ್ಮ, ದೊಡ್ಡಪ್ಪನ ಹೆಂಡತಿ. ಅವರು ಟ್ಯೂಷನ್ ಟೀಚರ್ ಆಯ್ತಾ. ನನಗೆ ಸಣ್ಣದಿರ್ಬೇಕಿದ್ರೆ ಅವರಂದ್ರೆ ಭಯ. ಅವ್ರು ಯಾಕೆ ಗೊತ್ತಾ, ಮ್ಯಾಥ್ಸ್ ಮಾಡುದು, ನನಗೆ ಮ್ಯಾಥ್ಸ್ ಅಂದ್ರೆ ಅಲರ್ಜಿ, ಅವರಂದ್ರೆ ನನಗೆ ಭಯ. ಆಮೇಲೆ ದೊಡ್ಡಪ್ಪ ಒಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ರು, ರಿಟೈರ್ಡ್ ಆಗಿ ಈಗ ಮನೆಯಲ್ಲಿದ್ದಾರೆ. ಹೇಗಾಗ್ತದೆ ನನ್ನ ವ್ಲಾಗ್ಸ್ ಎಲ್ಲ ನೋಡ್ತೀರಾ?
ನೋಡ್ತೇವೆ ನೋಡ್ತೇವೆ, ದಿನ ನೋಡ್ತೇವೆ.
ಮತ್ತೆ ಮಗಳ ವ್ಲಾಗ್ಸ್ ನೋಡ್ಲಿಕ್ಕೆ ಉಂಟಲ್ಲ.
ಹೌದು ಹೌದು
ಎಸ್, ಈಗ ನಾವೆಲ್ಲ ತಿಥಿ ಮಾಡ್ಲಿಕ್ಕೆ, ಅಜ್ಜನ ತಿಥಿ ಮಾಡ್ಲಿಕ್ಕೆ ಹೊರಟದ್ದು.
ಹೌದು.
ಇವರು ನನ್ನ ಚಿಕ್ಕಪ್ಪ, ಅಪ್ಪನ ಏಕಮಾತ್ರ ತಮ್ಮ.
ನಮಸ್ಕಾರ.
ಹಾಗಾಗಿ ನನ್ನ ಅಪ್ಪನವರು 3 ಜನ ಮಕ್ಕಳು. ದೊಡ್ಡಪ್ಪ, ಅಪ್ಪ,
ಅಪ್ಪನ ಮೂರು ಜನ ಅಣ್ಣ ತಮ್ಮಂದ್ರು, ಆ ಮಕ್ಕಳಲ್ಲ.
ಸಾರಿ, ಕರೆಕ್ಟ್, ಅವ್ರು ಕರೆಕ್ಷನ್ ಮಾಡಿ ಕೊಟ್ಟರು ನನಗೆ.
ಸಾರಿ ಸಾರಿ, ಓಕೆ ಓಕೆ, ಡನ್. ಹ್ಞೂ.
ನನ್ನ ಚಿಕ್ಕಪ್ಪ ಒಂದು ಕಂಪನಿಲಿ, ಒಂದು ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡ್ತಿದ್ದಾರೆ.
ಮೇಲಾಗಿ ಬಿಸ್ನೆಸ್ಸು ಮಾಡ್ತಿದ್ದೀನಿ.
ಚಿಕ್ಕಮ್ಮ ಬರಲಿಲ್ಲ, ಅವರ ಮಕ್ಕಳು ಸಹ ಬರಲಿಲ್ಲ ಆಯ್ತಾ.
ಮಗ ಮಗಳು ಇಬ್ಬರಿದ್ದಾರೆ ನನಗೂ.
ಅವರಿಗೂ ಇದ್ದಾರೆ ಮಕ್ಕಳು,
ಮಗ ಮಗಳು ಇದ್ದಾರೆ.
ಅವ್ರು ಬರಲಿಲ್ಲ ಆಯ್ತಾ.
ಮ್ಯಾರೇಜ್ ಆಗಿಲ್ಲ ಇನ್ನು ಯಾರಿಗೂ.
ಎಂತ ನೀನು ಇಲ್ಲಿ ಪ್ರಪೋಸಲ್ ಹಾಕೋದ, ಯಾರಾದ್ರೂ ಮಗನಿಗೆ ಹುಡುಗಿ ಇದ್ರೆ ಕೊಡಿ ಅಂತ.
ಯಾರು ಇದ್ರೆ ನೋಡಿ ಅಂತ ನೆಕ್ಸ್ಟ್ ಆಗ್ತೇನೆ ನನ್ನ ಮಗ ಮಗದ್ದು ಫೋಟೋ. ಹ್ಞೂ, ಆಯ್ತು.
ನನ್ನ ಚಿಕ್ಕಪ್ಪ ಬಿಟ್ರೆ ಇಲ್ಲ ಮ್ಯಾಟ್ರಿಮೋನಿಯಲ್ ಸ್ಟಾರ್ಟ್ ಮಾಡ್ತಾರೆ, ನಿನಗೆ ಯಾರು ಕೊಡುದಿಲ್ಲ ಇನ್ನು.
ಹ್ಞೂ, ನನಗಲ್ಲ, ಮಕ್ಕಳಿಗೆ. ಓಕೆ.
ಎಂತ ಮಗ ಇದು? ಇದು ಯಾರಂಗೆ ನಗ ನೀನ ಬೇಡ್ದ? ಸಾಕಾ? ಸಾಕೊಳ್ಳೆ, ಎಷ್ಟು ತಿಂದೆ ಹೇಳುವುದ್ಯಪ್ಪ ಅಂದ. ಹಾ, ಎಲ್ಲಿ ಹೋದ? ಅಲ್ಲಿ ಮಲಗಿದ್ದಾನೆ. ಬೆಳಗ್ಗೆಯಿಂದ ನಾಲ್ಕೈದು ಕಾಜು ಬರ್ಫಿ ಆಯಿತು. ಅವನಿಗೆ ಕಾಜು ಬರ್ಫಿ ಅಂದರೆ ಪ್ರಾಣ ಪ್ರಾಣ ಅಂತ ಹೇಳಿ ಅವನ ಮುದಿಯಜ್ಜಿ ಬೆಂಗಳೂರಿಂದ ಬಂದಿದ್ದಾರೆ ಆಯ್ತಾ ಇಲ್ಲಿಗೆ. ಸಾಮ ತಿಂತಾ ಇದ್ದಾನೆ. ತಿಂಡಿ ಬಿಟ್ಟು ಬರೀ ಕಾಜು ಬರ್ಫಿಯನ್ನೇ ತಿಂಡಿ ಅಂತ ಅಂದ್ಕೊಂಡು ತಿಂತಿದ್ದಾನೆ. ಹುಫ್, ತಿನ್ಬೇಡ ಅಂತ ಹೇಳಲಿಕ್ಕೂ ಅಲ್ಲ, ಬಿಡಬೇಡ ಅಂತ ಹೇಳಲಿಕ್ಕೂ ಅಲ್ಲ, ಆ ಥರದ ಪರಿಸ್ಥಿತಿ. ಶ್ರಾದ್ದಕ್ರಿಯೆ ಆಗಲಿ, ಅಪರಕ್ರಿಯೆ ಆಗಲಿ ಅಥವಾ ಮಹಾಲಯದಲ್ಲೇ ಆಗಲಿ, ಕಾರ್ಯಕ್ರಮ ಶುರುವಾಗುವುದೇ ಫಸ್ಟಿಗೆ ಭಟ್ರಿಗೆ ಎಣ್ಣೆ ಕೊಡುವಲ್ಲಿಂದ ಆಯಿತಾ. ಭಟ್ರಿಗೆ ಎಣ್ಣೆ ಕೊಟ್ಟಾದ ನಂತರ ಕರ್ತೃಗಳು ಸ್ನಾನ ಮಾಡ್ಕೊಂಡು ಬರ್ತಾರೆ, ಆಮೇಲೆ ಭಟ್ರು ಸ್ನಾನ ಮಾಡ್ಕೊಂಡು ಬರ್ತಾರೆ, ಆಮೇಲೆ ಕ್ರಿಯೆಗಳು ಶುರುವಾಗೋದು. ಇಷ್ಟು ಬಿಸಿಲಲ್ಲಿ ಯಾಕೆ ಕೂತದ್ದು ಅಂತ ನೋಡ್ತಿದ್ದೀರಾ? ನೋಡಿ, ನೇತ್ರಾವತಿ ಹೊಳೆಯನ್ನು ನೋಡಲಿಕ್ಕೆ ಬಂದದ್ದಾಯ್ತಾ. ಅಲ್ಲಿ ತಿಥಿ ಆಗುವಲ್ಲಿಂದ ಆಗದಿಂದ ಶುರು ಮಾಡಿದ್ದಾನೆ, ಹೊಳೆಗೆ ಕರ್ಕೊಂಡು ಹೋಗು, ಹೊಳೆಗೆ ಕರ್ಕೊಂಡು ಹೋಗು ಅಂತ. ಇಲ್ಲಿ ಬಂದು ಬಿಸಿಲಲ್ಲಿ ಅವನ ಜೊತೆ ನನಗೆ ಬಿಸಿಲು ಕಾಯುವ ಯೋಗ. ಎಂತ ನೋಡುದು? ಎಂತ ನೋಡುದು? ನಾಯಿ ಮೀವಲ್ಲವ ಇಂದ? ನಾಯಿ ಹತ್ರ ಹೇಳು, ಹೋಗಿಡ ನೀರಲ್ಲಿ ಮುಳುಗಿ ಹೊಪ್ಪೆ ಹೇಳಿ ಹೇಳು. ಯಾವುದು ಖುಷಿ ಆತಾ? ಎಂತರ ಇದು? ಹಾ ಹಾ, ನಾವಿಲ್ಲಿ ಅಂದ ಎಂತ ಮಾಡಿದ್ದು ಮಗ ಈ ಹೊಳೆಯಲ್ಲಿ?
ನೀರು ಟಚ್ ಮಾಡಿದ್ದು ಟಚ್.
ಹಾ, ಮತ್ತೆ?
ನಾನು ಅಲ್ಲಿಂದ.
ಹಾ, ಫೋಟೋ ಅಲ್ಲ, ಅದಕ್ಕೆ ಫೋಟೋ ತೆಗದ್ದು.
ನಾವು ಈಗ
ಹಾ, ಮಾಡುವ.
ಮಾಡು.
ಮಾಡ್ಲಲ್ಲಿ ನೀರು ಅತ್ಲಾಗಿದ್ದು ಮಗ, ಅಲ್ಲಿಗೆ ಹೋಪಲ ಹಿಡಿಯ.
ಅಂತ ಆಯ್ತು. ಅಂತ ಹೋತು.
ಹೋದರೆ ನಾವು ಮುಳುಗುಗು.
ಹೋದರೆ ನಾವು ಮುಳುಗುವ.
ಮುಳುಗುಗು ಮಗ.
ಮತ್ತೆ ನಾವೆಲ್ಲಿಗೆ ಹೋಗುದು?
ಮತ್ತೆ ಎಲ್ಲಿಗೆ ಹೋಗ್ತೋಡಿ ಗೊತ್ತಿಲ್ಲ ನನಗೆ.
ಎಲ್ಲಿಗೆ ಹೋಗು?
ಎಲ್ಲಿಗೆ ಹೋಗು?
ಅಲ್ಲಿಗೆ ಹೋಗು.
ಹಾ, ಹೋದರೆ?
ನಾವು ಅಲ್ಲಿಂದ ಹಿಂಗೆ ನೀನ್ ಬ್ಯಾಂಡ್ರಿಲಿ ಚಂಡಿ ಹಾಕು.
ಹಾ.
ಮತ್ತೆ ಬುಳ್ಳದ ಗಾರಿಲಿ ಹೋಗು, ಬೇರೆ ಹಾಕಿ ಬರಕ.
ಅಯ್ಯೋ, ಅವನು ಪುಳ್ಳ ಅಂತ ಕರೆಯೋದು ನನ್ನ ಅಪ್ಪನನ್ನು, ಅವನ ಅಜ್ಜನನ್ನು ಆಯ್ತಾ. ಅವರು ಇವನನ್ನು ಪುಳ್ಳ ಅಂತ ಕರೆಯೋದು, ಇವನು ಅವನನ್ನು ಪುಳ್ಳ ಅಂತ ಕರೆಯೋದು. ಅಜ್ಜನ ಮನೆ ಅಜ್ಜ ಅಂತ ಹೇಳಿದರೆ ಮಾತ್ರ ಅವನಿಗೆ ಗೊತ್ತಾಗೋದು, ಇಲ್ಲದಿದ್ದರೆ ಪುಳ್ಳ ಅಂತಲೇ ಅವನು ಕರೆಯೋದು ಅಷ್ಟೇ.
ಇಲ್ಲಿಂದ ನೀರು ಅಲ್ಲಿಗೆ ಹೋದ?
ಹಾ.
ಹೆಂಗೋದ್ದು?
ಅದು ಬಿಸಿಲಿಂಗೆ ಆವಿಯಾಗಿ ಮಳೆ ಬಪ್ಪದೆಲ್ಲ ಕಮ್ಮಿ ಆಗಿ ನೀರು ಕಮ್ಮಿ ಆದ್ದು.
ನೀರು ಕಮ್ಮಿ ಆಗಿ ಅಲ್ಲಿಗೆ ಹೋದ?
ಹಾ.
ಈ ಅಪರಕ್ರಿಯೆಗಳಲ್ಲಿ ಫಸ್ಟಿಗೆ ಭಟ್ರುಗಳು ಊಟ ಮಾಡುವಲ್ಲಿಂದಲೇ ಕಾರ್ಯಕ್ರಮ ಕ್ರಿಯೆಗಳೆಲ್ಲ ಶುರುವಾಗುವುದಾದರೂ ಸಹ ನಾವೇನೆಲ್ಲ ಪದಾರ್ಥವನ್ನು ಮಾಡಿದೆವೋ ಅದನ್ನೆಲ್ಲವನ್ನು ಫಸ್ಟಿಗೆ ನಾವು ದೇವರಿಗೆ ನೈವೇದ್ಯ ಮಾಡಲಿಕ್ಕುಂಟಾಯ್ತಾ. ದೇವರಿಗೆ ನೈವೇದ್ಯ ಆದ ನಂತರವೇ ಭಟ್ರುಗಳು ಊಟ ಮಾಡುವಂಥದ್ದು, ನಂತರ ಎಲ್ಲ ಕ್ರಿಯೆಗಳು ಶುರುವಾಗುವಂಥದ್ದು. ಮಹತೋಭಾರ ಶ್ರೀ ಸಹಸ್ರಲಿಂಗೇಶ್ವರ ದೇವಸ್ಥಾನ ಇಲ್ಲಿ ಆಯ್ತಾ ನನ್ನ ಅಜ್ಜನ ತಿಥಿ ಕಾರ್ಯ ಆದದ್ದು ಇವತ್ತು. ಇಲ್ಲಿ ಉಪ್ಪಿನಂಗಡಿಯಲ್ಲಿ ಇದು ಸಂಗಮ ಕ್ಷೇತ್ರ ಅಲ್ಲ, ಇಲ್ಲಿ ಅಪರಕ್ರಿಯೆ ಎಲ್ಲ ತುಂಬ ಆಗ್ತದೆ. ಶುದ್ಧ ಬೊಜ್ಜ ಕಾರ್ಯಕ್ರಮ, ತಿಥಿ ಕಾರ್ಯ ಎಲ್ಲ ತುಂಬ ಆಗ್ತದೆ ಆಯಿತಾ. ಯಾಕಂತ ಹೇಳಿದರೆ ಇಲ್ಲಿ ಅಂತಹ ಕಾರ್ಯಗಳನ್ನು ಮಾಡಿದರೆ ತೀರಿ ಹೋದವರಿಗೆ ಸದ್ಗತಿ ಆಗ್ತದೆ ಅಂತ ಒಂದು ನಂಬಿಕೆ. ನೋಡಿಲ್ಲಿ ನಾನು ಮಗಳನ್ನು ಎತ್ತಿಕೊಂಡು ಹೋಗ್ತಾ ಇದ್ದೇನೆ, ಅವಳು ನಿದ್ದೆ ಮಾಡಿದಾಳೆ. ನನಗೆ ಯಾವತ್ತೂ ಹೆಲ್ಪ್ ಮಾಡುವ ಮಿನಿ ಹ್ಯಾಂಡನ್ನು ನಾನು ತೋರಿಸ್ತಾನೆ ನೋಡಿ. ನನ್ನ ಬ್ಯಾಗನ್ನು ಅಮ್ಮ ನಾನು ಹಿಡ್ಕೊಳ್ತೇನೆ, ತಂಗಿ ನೀನು ಹಿಡ್ಕೊಂಡಿದ್ಯಲ್ಲ ಅಂತ ಹೇಳಿ ಅವನೇ ಬ್ಯಾಗ್ ಹಾಕೊಂಡು ಹೋಗ್ತಿದ್ದಾನೆ ನೋಡಿ. ಅವನಿಗೀಗ ಪಾಪ ಅಲ್ಲಿ ಗುಡುಕ್ತಾ ಉಂಟು, ಅದರದ್ದು ಭಯ. ಮಗ, ನೀ ಎಂತಕ್ಕೆ ಬ್ಯಾಗ್ ಹಿಡ್ಕೊಂಡದ್ದು?
ತಂಗಕ್ಕೆ ನಿನ್ನ ಕೈಲಿ ಇರ್ತದಕ್ಕೆ.
ಅಪ್ಪ, ನೀ ಅಮ್ಮಂಗೆ ಉಪಕಾರ ಮಾಡಿದ್ದ? ಈಗ ನಾವು ದೂರ ಒಪ್ಪದು
MACHIMALE MACHIMALE.
ಪುಳ್ಳ ನನಗೆ.
ಅಲ್ಲ, ಮಚ್ಚಿ ಮಲೆಗಲ್ಲ.
ಪುಳ್ಳ ನನಗ.
ಪುಳ್ಳನ ಮನೇಲಿ ಎಂತ ಇದ್ದು?
ಅಮ್ಮ, ನಮ್ಮ ಮುದ್ದಜ್ಜಿ ಹೋದು.
ಮುದಿ ಅಜ್ಜಿ ಬೆಂಗಳೂರಿಗೆ ಹೋದವು.
ಮುದ್ದಜ್ಜಿ.
ಬೆಂಗಳೂರು.
ಮುದ್ದಜ್ಜಿ.
ಬೆಂಗಳೂರು.
ಮುದ್ದಜ್ಜಿ.
ಬೆಂಗಳೂರು, ಬೆಂಗಳೂರು.
ಮುದ್ದಜ್ಜಿ.
<laughs> ಎಂತ ಮಾಡುದು ಮಗ ಮಾವಂಗೆ?
ಛೇ.
ಸ್ಪ್ರೇ ಸ್ಪ್ರೇ.
ಅವ ನೀರು ಸ್ಪ್ರೇ ಮಾಡುದು. ಈಗ ಭಾರ್ಗವ ಎಲ್ಲಿಗೆ ಬಂದದ್ದು?
ಮಚ್ಚಿ ಮನೆಗೆ.
ಇದು machimale. ಮತ್ತೆ ಬಳ್ಳಾವ್ ಎಲ್ಲಿಪ್ಪದು?
ಬಳ್ಳಾವ್.
ಬಳ್ಳಾವ್ ಎಲ್ಲಿಪ್ಪದು?
ಬಳ್ಳಾವ್ ಗೇಟ್ ಇಲ್ಲ.
ಗೇಟ್ ಇದೆ. ಈಗ machimale ಯಾರ ಮನೆ?
ಇದು machimale.
machimale ಯಾರ ಮನೆ?
ಇದು ಹೊಸತ್ತು machimale.
ಹೊಸತ್ತು machimale ಇದು. ಮತ್ತೆ ಹಳತ್ತು machimale ಯಾವುದು?
ಇದು ಹಳತ್ತು.
ಎಲ್ಲ ಎಲ್ಲ ಮರ್ತೋಯ್ತು ಅವನು.
ಅಮ್ಮ ಹೋದೆ.
ಇದು ಹಾಸಿಗೆ ಕತೆ ಅಂತಾರೆ ಇದು.
ಮಾವನ ಹಾಸಿಗೆ ಹೇಸಿಗೆ ಮಾಡಿಟ್ಟಿದ್ದಾನೆ ಅಳಿಯ.
ಅಳಿಯ ಬಂದ್ರೆ ಅಳಿಯ ಮನೆ ತೊಳಿ ಅಂತ ಮಾಡ್ತಾನೆ ಅವ.
ಅದು ಈ ಅಳಿಯಲ್ಲ, ನಿನಗೆ ಮದುವೆ ಆಗಿ ಅನ್ನ ನಿನಗೆ ಮದುವೆ ಆಗಿ ನಿನಗೊಂದು ಮಗಳು ಹುಟ್ಟಿ ಅವಳಿಗೊಂದು ಗಂಡ ಬಂದ್ರೆ ಆ ಅಳಿಯ ಮನೆ ತೊಳಿಯ.
ಅಳಿ ಅಂತ ಹೇಳಿದ್ರೆ ಯಾವ್ದು ಗೊತ್ತು? ಬಾರಿ ದೂರ ಹೋಗಿದ್ದೀನಿ. ಆಯ್ತು, ತಲೆಮಂಡಲ ಒಡತ್ತೆ.
ಅಜ್ಜನ ಮನೆಗೆ ಬಂದ್ರೆ ಮಾವ ಸಿಕ್ಕಿದ್ರೆ ಮತ್ತಿನ್ನೆಂತ ಬೇಡ ಈ ಪುಣ್ಯಾತ್ಮನಿಗೆ.
ಹಾ ಹಾ ಹಾ, ಈಗ ಆ ಪುಣ್ಯಾತ್ಮ ರೆಡಿ ಆಗ್ಬೇಕಷ್ಟೇ ಅದು ಹುಡುಗಿ.
ಆ ಪುಣ್ಯಾತ್ಮೆ ಅವಳು ರೆಡಿ ಆಗುವ ಹಂತದಲ್ಲಿಲ್ಲ.
ಅಯ್ಯೋ
ಅವಳು ಅಮ್ಮನ ಬೀಲ ಇವಳು ಅಮ್ಮನ ಬೀಲ ಇವಳು.
ಅದು ಅಮ್ಮನ ಬೀಲ.
ತಂಗಿ ಬೀಳ.
ತಂಗಿಗೆ ಬೀಲ ಇಲ್ಲ, ಭಾರ್ಗವನ ಬೀಲ ಇದ್ದೀರಾ? ಎಂತ ಭಾರ್ಗವನ ಬೀಲ?
ಹಾ, ಬಳ್ಳಿ ಬೀಲ ಮುಂದೆ
ಎಂತ ಇದು? ಇದ ಭಾರ್ಗವನ ಬೀಲ. ಈಗ ಭಾರ್ಗವನಿಗೆ ಕತೆ ಹೇಳ್ತಾ, ನಿನ್ನ ಅಂಗನವಾಡಿಯಲ್ಲಿ ಗಿಡ ನೆಟ್ಟಿದ್ದೇಡ?
ಯಾವಾಗ?
ಎಂತ ಗಿಡ ನೆಟ್ಟದು ನೀನು?
ನಿಂಬಳಿ ಗಿಡ, ನಿಂಬುಳಿ ಗಿಡ,
ಎಂತ ನಿಂಬೋಡಿ? ನಿಂಬೋಡಿಲಿ ಎಂತೆಲ್ಲ ಮಾಡ್ತಾವ?
ನಿಂಬೆಹಣ್ಣು ಕುಡಿತು ಮರ ಓತು ನಿಂಬೆ
ಮರ ಆಯ್ತಾ? ಮರ ಅಲ್ಲ, ಅದು ಗಿಡ ಅಪ್ಪದು.
ಗಿಡ ಹಾಕೋದು.
ಹಾ, ನೀನಾಗಾದ್ರೆ ಜ್ಯೂಸ್ ಮಾಡಿ ಕೊಡಕ್ಕಾತ ನಿಂಬಳ್ಳಿ ಅದು ಮತ್ತೆ ಮಾವಂಗೆ ಎಂತರ?
ತಿನ್ನು ಭೂತ, ತಿನ್ನು ಭೂತ, ತಿನ್ನು ಭೂತ, ತಿನ್ನು ಭೂತ, ತಿನ್ನು ಭೂತ, ತಿನ್ನು ಭೂತ.
ಎನ್ನೊಟ್ಟಿಗೆ ಮಾತಾಡಿದಂಗೆ ಮಾಡು. ಅವ ಎಂತ ಮಾಡ್ತಾ ನೋಡು, ಅವನ ಕಡೆ ಗಮನ ಕೊಡಬೇಡ, ಎಂತ ಮಾಡ್ತಾ ನೋಡ ಆತ. ಹಾ, ಮತ್ತೆಂತ ಅಕ್ಷಯ?
ಮತ್ತೆಂತ ಹೇಳ್ಬೇಕು? ಮಳೆ ಮಳೆ ಬರ್ತಾ ಉಂಟು ಹೊರಗೆ, 2 ದಿನದಿಂದ ಭಾರಿ ಮಳೆ.
ಮಳೆ ಬರ್ತಾ ಉಂಟು. ನಾವು ಅವನನ್ನು ಇಗ್ನೋರ್ ಮಾಡುವ ತರ ಮಾಡುದು. ಅವನಿಗೆ ಯಾವ ತರ ಉರಿತಾ ಉಂಟು ನೋಡಿ. ನನ್ ಮತ್ತೆ ಅವನ ನನ್ನ ತಮ್ಮ ಅವನನ್ನು ಇಗ್ನೋರ್ ಮಾಡುತ್ತೀಗ. ಅವನು ಅವನ ಮೇಲೆಲ್ಲ ಹೊಡೆಸಿ ಹಿಂಸೆ ಮಾಡ್ತಿದ್ದ ನೋಡು.
ಮತ್ತೆ ನಾವು ನಾಳೆ ಒಂದು ಕಡೆಗೆ ಹೋಗ್ಲಿಕ್ಕೆ ಉಂಟಲ್ಲ,
ಹೋಗುವ ನಾವು ಭಾರ್ಗವನನ್ನು ಬಿಟ್ಟು ಹೋಗುವನಾ?
ಭಾರ್ಗವನಲ್ಲಿ ಮಗಳ ಹತ್ರ ಬಿಟ್ಟು ಹೋಗುವ, ತಂಗಿಯನ್ನು ಮಾತ್ರ ಕರ್ಕೊಂಡು ಹೋಗುದು.
ಹಾ, ಮಗಳನ್ನ
ಎಲ್ಲಿಗೆ
ಅಲ್ವಾ ಅಕ್ಷಯ? ನಾವಿಬ್ರು ಹೋಗಿ ಬರುವ.
ನಾವು ಮಾತ್ರ ನಾವಲ್ಲಿ
ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ
ನಾನು ನೀನು ತಂಗಿ ಹೋಗು.
ಅಲ್ಲಿ ಎಂತ ಫುಡ್ ಮೇಳೆಲ್ಲ ಉಂಟಂತೆ.
ಇಗ್ನೋರ್ ಮಾಡುದು ನಾವು ಅವನನ್ನು ಇಗ್ನೋರ್ ಮಾಡುದು. ಅಲ್ಲಿ ಫುಡ್ ಮೇಳ ಉಂಟಲ್ಲ ಅಕ್ಷಯ,
ಹಾ, ಪುತ್ತೂರು ಮಾಲಿಂಗೇಶ್ವರದಲ್ಲಿ.
ಕರೆಕ್ಟ್.
ಅಂತ ಹೇಳಿದ್ದು?
ಮತ್ತೆ ನಾಳೆ ಎಂತ ಉಂಟು?
ಹಾ, ಮತ್ತೆಂತ ಉಂಟು?
PILI ಗೊಬ್ಬು.
ಆ ಪಿಲಿಗೊಬ್ಬ ಉಂಟಲ್ಲ.
ಹಾ, ನಾಳೆ ಪಿಲಿಗೊಬ್ಬು ಉಂಟು.
ಓ, ಯಾರೆಲ್ಲ ಹೋಗುವ ಅಕ್ಷಯ?
ನಾನು ಬರ್ತೇನೆ.
ನಾನ್ ಸಹ ಬರ್ತೇನೆ.
ನಾನು ಬರ್ತೇನೆ,
ಆ ಇಲ್ಲ, ನಾನು ನೀನು ತಂಗಿ ಹೋಗುವ ಆಯ್ತಾ ಅಕ್ಷಯ?
ಹಾ ಹಾ, ಕಾರು ಬಿಡುದು ಯಾರು? ನಾನು.
ಹಾ ಸರಿ,
ಭಾರ್ಗವ ಮಗಳೊಟ್ಟಿಗೆ ಇರುದು.
ಇರ್ಲಿ ಇರ್ಲಿ, ಭಾರ್ಗವ ಬೇಡ.
ಅವ ಲೂಟಿ ಮಾಡಿಕೊಂಡು ಮೊಬೈಲಲ್ಲಿ ಮಂಗ ನೋಡಿಕೊಂಡು ಇರುದು.
ಮೊಬೈಲ್ ಕೊಟ್ಟು ಹೋಗುವ ಅವನಿಗೆ, ಅವನು ಇಲ್ಲಿರ್ಲಿ.
ಹಾ, ಆದ ನಿನ್ನ ಮೊಬೈಲ್ ಕೊಟ್ಟು ಹೋಗ್ತೀಯ ಹಂಗ? ಆದ
ನಾನು ಬರ್ತೇನೆ,
ನೀನು ಮೊಬೈಲ್ ಮಂಗ ನೋಡು, JCB ನೋಡು.
ಹೆಂಗ ಪಿಲಿಗೊಬ್ಬ ನೋಡಿಕೆ ಬತ್ಯಾ?
ಅಕ್ಕೋ,
ನಾನು ಮತ್ತೆ
ನೀನೆಂತ ಮಾಡ್ತಾ ಇಲ್ಲ? ಒಂದು ಸಣ್ಣ ಮಕ್ಕಳೆಲ್ಲ ಕರ್ಕೊಂಡು ಹೋಗ್ತಾಳ ಹಿಂಗೆ ನೆಗ್ಗಿ.
ಯಾರು
ನೀನ್ ಇಷ್ಟೇ ಸಣ್ಣ ಇಪ್ಪದಲ್ಲ, ನಿನ್ನ ಹಿಂಗೆ ನೆಗ್ಗಿ ಕಾರ್ಲಿ ಕರ್ಕೊಂಡು ಹೋಗ್ತಾವ ಮತ್ತೆ ಯಾರು ಕಳ್ಳ.
ಯಾರು?
ಮತ್ತೆಂತ ಮಾಡುದು ಭಾರ್ಗವ ಕಾಣೆ ಅಂದ್ರೆ? ಅದಕ್ಕೆ ಹೇಳಿದ್ದು ಭಾರ್ಗವ ಮನೇಲಿ ಪೂರ ಆತ.
ಹ್ಮ್
ಅಕ್ಕೋ, ನಿನಗೆಂತ ತಿಂಬಲೆ ಲಾಲಿಪಾಪ್ ಬೇಕಂಗ ತಂದು ಕೊಡ್ತೇನೆ.
ಹ್ಮ್
ಮತ್ತೆಂತ ಬೇಕು ತಿಂಬಲೆ? ಮಸಾಲೆ ಪುರಿ ಬೇಕಾ?
ಹೆಂಗೆ ಕುಣಿಯೋದು ಹುಲಿ? ತೋರ್ಸಮ್ಮ ತೋರ್ಸಮ್ಮ.
ಹುಲಿ ಹೆಂಗೆ ಕುಣಿಯ ತೋರ್ಸಂದು.
ಡಂಗರ ಗರಕ ಡಂಗರ ಗರಕ ಡಂಗರ ಗರಕ.
ಹಂಗೆಲ್ಲ ಸೌಂಡ್ ಮಾಡ್ತಾ ಹುಲಿ ಡಂಗರ ಕಳ್ಳ.
ಸೌಂಡ್ ಮಾಡುದು ಯಾರು?
ಸೌಂಡ್ ಮಾಡುದು ಯಾರು?
ಹುಳಿ ಹುಳಿ.
ಹಾ ಹ್ಞೂ.
ಹುಳ್ಳಿ.
ಇವತ್ತು ಈ ಜನ ಇದ್ದಾರಲ್ಲ, ಈ ಜನ ಅಜ್ಜನ ತಿಥಿಗೆ ಮಿಸ್ ಮಾಡಿದಾನೆ, ಅವನು ಹಾಜರಾತಿ ಹಾಕ್ಲಿಲ್ಲ. ಅಜ್ಜನಿಗೆ ಬೇಜಾರಾಗ್ಲಿಕ್ಕಿಲ್ವಾ ನೀವು ಹೇಳಿ?
ಅಜ್ಜನೊಟ್ಟಿಗೆ ನಾನು ರೀಸನ್ ಹೇಳಿದ್ದೇನೆ.
ಹೇಳಿದ್ಯಾ?
ಹಾ.
ಎಂತ ಜಾಸ್ತಿ ಅಂತ ಹೇಳಿದಾರ?
ಹಾ, ಒಳ್ಳೇದಾಗ್ಲಿ, ಹೋಗಿ ಬಾ ಪುಳ್ಳ ಅಂತ ಹೇಳಿದ್ದಾರೆ.
ಪುಳ್ಳ.
ಪುಳ್ಳ ಅಲ್ಲ ಅಜ್ಜನಿಗೆ ಹೇಳುದು.
ನನ್ನಪ್ಪ ನನ್ನ ಮಗನನ್ನು ಪುಳ್ಳ ಅಂತ ಕರೆಯುವುದು, ಇವನು ಇವನನ್ನೇ ಪುಳ್ಳ ಅಂತ ಕನ್ಸಿಡರ್ ಮಾಡ್ಕೊಂಡಿದ್ದಾನೆ.
ಹುಡುಗರನ್ನು ಪುಳ್ಳ ಅಂತ ಹೇಳುದು, ಹುಡುಗಿಯನ್ನು ಪುಳ್ಳಿ ಅಂತ ಹೇಳುದು, ಅದು ವಿಷಯ ಆಗಲ್ಲ.
ನೋ, ಹಾಗೆಂತ ಇಲ್ಲಪ್ಪ. ನೋ, ಪುಳ್ಳಿ ಅಂತಲೇ ಹೇಳುದು.
ಹಾ ಹಾ ಹಾ.
ಪುಳ್ಳ ಪುಳ್ಳಿ ನೋ, ಪುಳ್ಳಿ ಇದು ನಮ್ಮ ಅಪ್ಪ ಆ ಥರ ಒಂದು ಸೆಟ್ ಮಾಡ್ಕೊಂಡಿದ್ದಾರೆ.
ಅಂಚ ಅಂಚ. ಹಾ.
ಅಂಚ ಅವನ ಕೈಯಲ್ಲಿ ಎಂತ ಉಂಟು ಗೊತ್ತುಂಟಾ?
ಇಡೀ ಸುಡಿ ಅಲ್ಲಿ ಮನೆಯಲ್ಲಿ ಇವಳು ಕೆಲಸ ಮಾಡುದು, ಇಲ್ಲಿ ಬಂದ್ರೆ ನನ್ನ ಕೈಯಲ್ಲಿ ಕೆಲಸ ಮಾಡಿಸಿದ್ವಿ.
ಹಾಗೇನಿಲ್ಲ ಆಯ್ತಾ, ನಾವಿಬ್ರು ಸೇರಿ ಮನೇನೊಮ್ಮೆ ಗುಡಿಸಿ ಒರೆಸಿ ಮಾಡುವ ಅಂತ ಹೇಳಿ ಅವನಲ್ಲಿ ನಾನು ಹೇಳಿದ್ದೆ. ಇಷ್ಟೆಲ್ಲ ನೀನು ಹೇಳಲಿಕ್ಕೆ ಬರಬೇಡ.
ಹ್ಮ್ ಹ್ಮ್.
ಎಂತ ಗೊತ್ತುಂಟಾ, ಇಡೀ ಮನೆ
ಅಕ್ಕ ಬಂದು ಗಜಿಬಿಜಿ ಆಗಿದೆ.
ನೋ, ನಾನು ಬಂದು ಗಜಿ ಬಜ್ಜಿ ಆದದ್ದಲ್ಲ, ನಾ ಹೇಳಿದೆನಲ್ಲ ಮನೆ ಅಲ್ಟ್ರೇಷನ್ ರಿನೋವೇಷನ್ ಏನೇನೋ ಆಗ್ತಾ ಉಂಟು ಅಂತ ಹೇಳಿ. ಆಗ ಕಸ ಆಗದೆ ಇರ್ತದ ಇಲ್ವಾ, ಧೂಳಾಗ್ತದ ಇಲ್ವಾ, ನೀವೇ ಹೇಳಿ.
ಹೌದು, ಅವಳು ಕಸ ಎಲ್ಲ ಹೊತ್ತುಕೊಂಡು ಬರುದು ಹೊರಗಿಂದ.
ನಾನು ಲಗೇಜ್ ಹೊತ್ತುಕೊಂಡು ಮಾರದು ಮಾರೆ.
ಲಗೇಜ್ ಹೊತ್ತುಕೊಂಡು ಬಂದದ್ದು ನಾನು ಕಾರಿಂದ, ನೀನೆಲ್ಲಿ ಹೊತ್ತುಕೊಂಡು ಬಂದಿದ್ದಿ?
ನೋಡಿದ್ರಲ್ಲ ನನ್ನ ವಿಡಿಯೋದ ಶುರುವಿನಲ್ಲಿ.
ಇಬ್ರು ಮಕ್ಕಳನ್ನು ಸೊಂಟದಲ್ಲಿ ಇಟ್ಕೊಂಡು, ಎರಡೆರಡು ಕೈಲಿ ಲಗೇಜ್ ಹಿಡ್ಕೊಂಡು.
ಏನಿಲ್ಲ, ಅಪ್ಪ ಒಬ್ರನ್ನ ಹಿಡ್ಕೊಂಡದ್ದು, ನಾನೊಬ್ರನ್ನ ಹಿಡ್ಕೊಂಡದ್ದು.
ಅದು ಹೇಳುವಾಗ ಜೋಶಲ್ಲಿ ಹಾಗೆ ಹೇಳುದು, ಎಲ್ಲ ನಾನು ಮಾಡಿದ್ದೇನೆ.
ನಾನು ನಾನು ನಾನು
ಅಕ್ಕ ಬಂದ ಮತ್ತೆ ಅಕ್ಕನ ಸೇವೆ ಮಾಡುದು ಇಲ್ಲಿ ಕುತ್ಕೊಂಡು. ಎಲ್ಲ ಎಲ್ಲ ಕಾಲು ಬುಡಕ್ಕೆ ತಂದು ಕೊಡ್ಬೇಕು, ಆರ್ಡರ್ ಮಾಡುದು ಹೋಟ್ಲಲ್ಲಿ ಕುತ್ಕೊಂಡು ಆರ್ಡರ್ ಮಾಡಿದ ಹಾಗೆ.
ಮಾಡಬೇಕು
ಮನೆಗೆ ಬಂದ ಕೂಡಲೇ ಅಲ್ರಾಮ್ ಎಲ್ಲ ಆಫ್, 5 ಅಲ್ರಾಮ್ ಇಟ್ಟಿರ್ತಾರೆ, ಅದೆಲ್ಲ ಆಫ್, ಮತ್ತೆಲ್ಲ ನಾವು ಎಲ್ಲ ಮಾಡಿಕೊಡುದು.
ಮಾಡಬೇಕು. ಏನ್ ಹೇಳ್ತೀರಿ ನೀವು? ತಾಯಿ ಮನೆಗೆ ಹೋದಾಗ ಸುಖದ ಸುಪ್ಪತ್ತಿಗೆ ಇಲ್ಲಿ ಇರ್ಬೇಕು ಅಂತ ಬಯಸ್ತೀರಾ ಇಲ್ವಾ? ನಾನು ಸಹ ಕೆಲಸ ಮಾಡ್ತೇನೆ, ಅಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತೇನೆ ಆಯ್ತಾ, ಇಲ್ಲ ಅಂತಿಲ್ಲ. ನಿಂಗೆಲ್ಲ ಹೆಲ್ಪ್ ಮಾಡೋದಿಲ್ವಾ ನಾನು?
ಮಾಡ್ತಿ ಮಾಡ್ತಿ, ಮುಂಚೆ ಎಲ್ಲ ಮಾಡಿ ಕೊಡ್ತಿದ್ಲಪ್ಪ ನನಗೆ, ಪ್ರಾಜೆಕ್ಟ್ ಎಲ್ಲ ಮಾಡಿದೆಲ್ಲ ಸುಮಾರು.
ಎಸ್, ನೋಡಿ ನೆನ್ಪಿಟ್ಕೊಂಡಿದ್ದಾನೆ. ಬೇಷ್ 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 ಬೇಷ್.
ಚಿತ್ರ ಎಲ್ಲ ಮಾಡಿ ಕೊಡುದು, ಬರೆದು ಕೊಡುದು.
ನಾವು ಹೀಗೆ ಇರೋದಾಯ್ತಾ, ಹೀಗೆ ಕಚ್ಚಾಡ್ಕೊಂಡು ಮಾತಾಡ್ಕೊಂಡು ಹೋಗಿ ಸ್ವಲ್ಪ ಹೊಗಳಿಕೊಂಡು ತುಂಬ ತೆಗಳಿಕೊಂಡಿರೋದು, ಇದು ನಮ್ಮಿಬ್ಬರ ಬಾಂಡಿಂಗ್ ಆಯ್ತಾ.
ಈಗ ನಾನು ಮಾಡಿ ಕೊಡುದು.
ದೃಷ್ಟಿ ಆಗದಿರಲಿ, ಅಯ್ಯೋ ದೃಷ್ಟಿ ಆಗದಿರಲಿ ಯಾರ್ದು,
ನೆತ್ತಿಗೆ ಹೋಗ್ಲಿಲ್ಲ. ಹಾ, ಹೋಯ್ತು. ಹಾ.
ಯಾರ್ದು ಆಗುದಿಲ್ಲ ಆಯ್ತಾ. ಈಗ ನಮಗೆ ಇಡೀ ಮನೆ ಗುಡಿಸಿ ಒರೆಸಿ ಎಲ್ಲ ಮಾಡ್ಲಿಕ್ಕುಂಟು. ನಾಳಿನ ವ್ಲಾಗಿಗೆ ವೇಟಿಂಗ್ ಅಂತ ನಾನೀಗ ವಿಡಿಯೋ ಮಾಡ್ತಿರೋದಲ್ಲ, ಮುಂಚಿನ ದಿವಸ ಎಲ್ಲ ಕಮೆಂಟ್ಸ್ ಓದಿದೆ. ಸೊ ನೀವು ಆರಾಮ್ಸೆ ಈ ವ್ಲಾಗನ್ನು ನೋಡಿದ್ದೀರಿ, ಎಂಜಾಯ್ ಮಾಡಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಾಳಿಂದ ಅಪ್ಪ ಅಮ್ಮನ ಜೊತೆ ತಮ್ಮನ ಜೊತೆ ಮಸ್ತಿ ಕುಸ್ತಿ ಎಲ್ಲ ಇದ್ದದ್ದೇ.
ಹ್ಮ್.
ಅಂದ ಹಾಗೆ ಈ ವ್ಲಾಗ್ ನಿಮಗೆ
ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಮರಿಬೇಡಿ.
Like ಮಾಡಿ,
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
ನನ್ನ ಡೈಲಾಗ್ ಅವ್ನು ಚಂದ ಬಾಯಟ್ ಹೊಡ್ತಿದ್ದಾನೆ.
ಅದೊಂದು ಯೂಟ್ಯೂಬ್ ಚಾನೆಲ್ ಉಂಟು ನೋಡಿದ್ಯಾ, ಪ್ರಜ್ಞಾ ವ್ಲಾಗ್ಸ್ ಅಂತ ಎಂತದ್ದು. ಅವರ ಮಗ ರಿಯಾನ್ಸ್ ಅಂತ ಇದ್ದಾನಲ್ಲ, ಅವ ಸಹ ಹೀಗೆ ಮಾಡುದು, ನನ್ನ ಹಾಗೆ ಹೇಳುದು ಅಲ್ಲ, ಅವನಾಗೆ ನಾನು ಹೇಳಿದ್ದು ಈಗ.
ಕರೆಕ್ಟ್ ಕರೆಕ್ಟ್. ನಾವು ಅವರ ಫ್ಯಾನ್ ಆಗಿದ್ದೇವಲ್ಲ ಒನ್ ಟೈಮಲ್ಲಿ.
ಮುಂಚೆ ಅಲ್ಲ, ಈಗ ಸಹ ನೋಡ್ತೇವೆ.
ನೋಡ್ತೇವೆ, ಅವರು ಕಡಿಮೆ ಅಪ್ಲೋಡ್ ಮಾಡೋದು ಆಕ್ಚುಲಿ. ನೋಡ್ತೇವೆ ನಾವು, ಪ್ರಮೋಟ್ ಮಾಡೋದಲ್ಲ ಆಯ್ತಾ, ನಮಗೆ ಅವರೊಂಥರ ಇನ್ಸ್ಪೈರ್.
ನೆನಪಾದದ್ದನ್ನು ಹೇಳಿದ್ದು.
ಎಸ್, ನೆನಪಾದದನ್ನ ಹೇಳ್ದ. ಸರಿ, ಬಾಯ್ ಬಾಯ್.
ಬಾಯ್. ಸರಿ, ಬಾಯ್.